ಅಂತ ಈ ನೆಲದಲ್ಲಿ ಎಷ್ಟು ಸಮಾನತೆ ಇದೆ ಆ ಹೆಣ್ಣು ಮಗಳಿಗೆ, ಎಷ್ಟು ಸುರಕ್ಷತೆ ಇದೆ, ಎಷ್ಟು ನಿಜವಾಗ್ಲೂ ಅರ್ಥದಲ್ಲಿ ಪೂಜಿಸ್ತಾರ ನಮ್ಮನ್ನ ಅನ್ನೋದನ್ನ ನಾವಿವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ. ಏನು, ಯಾರ್ಯಾರನ್ನ ನಿಮ್ ಮನೆಗಳಲ್ಲಿ ಪೂಜ್ಯ ಭಾವನೆ, ಪೂಜೆ ತರ ಅಂದ್ರೆ ದೇವಸ್ಥಾನ ಕೊಟ್ಟು ನಿಮಗೆ ಸಮಾನತೆಯನ್ನ ಕೊಟ್ಟು ನಿಮ್ಮ ಗೌರವದಿಂದ ನಿಮಗೆ ಎಲ್ಲಾ ತರ ಸಹಕಾರ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಯಾರಾದ್ರೂ ಕೈ ಎತ್ತಿ. ಎಲ್ಲರಿಗೂ ನನ್ನ ಒಂದು ಬಹಳ ದೊಡ್ಡ ಗೌರವ. ಮಿಕ್ಕಿದ್ದ 90% ಹೆಣ್ಣು ಮಕ್ಕಳಿಗೆ ಆ ತರ ಇರೋದಿಲ್ಲ. ನಾನು ಪುರುಷ ದ್ವೇಷಿ ಅಲ್ಲ, ಇನ್ಕ್ಲೂಸಿವ್ ಫೆಮಿನಿಸ್ಟ್ ಅಂತಂದ್ರೆ ನಮ್ಮ ಹೋರಾಟದಲ್ಲಿ ನನ್ನ ತಂದೆ, ನನ್ನ ಗಂಡ, ನನ್ನ ಮಕ್ಕಳು ಎಲ್ಲರೂ ಸೇರಿದಾಗ ಮಾತ್ರ ಹೋರಾಟಕ್ಕೆ ಅರ್ಥ ಸಿಗೋದು. ಇವತ್ತು ನಾಗಲಕ್ಷ್ಮಿ ಆಯೋಗದ ಅಧ್ಯಕ್ಷೆಯಾಗಿ ಬಾಗಲಕೋಟೆದಲ್ಲಿ 3 ದಿನ ಇದ್ದಾಳೆ ಅಂತಂದ್ರೆ ನನ್ನ ಮನೆಯಲ್ಲಿ ನನ್ನ ಮನೆಯವರು ನನ್ನ ಅತ್ತೆ ಮಾವನ್ನ, ನನ್ನ ಮಕ್ಕಳನ್ನ ಎಲ್ಲರನ್ನ ನೋಡ್ಕೊಂಡು ನನಗೆ ಆರಾಮಾಗಿರು, ನಿನ್ ಕೆಲ್ಸ ನೀನ್ ಮುಗಿಸ್ಕೊಂಡ್ ಬಾ ಅಂತ ಹೇಳಿದಾಗ ಮಾತ್ರನೇ ಆ ನಿಜವಾದ ಗೌರವ ಸಲ್ಲಿಕೆ ಆಗೋದು. ಎಲ್ಲರ ಮನೆಯಲ್ಲೂ ಇದು ಸಿಗಬೇಕು ಅಂತ ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಹೇಳ್ತೀನಿ, ಅಂತರ್ಗತವಾಗಿ ನಾಯಕಿ. ಹೆಣ್ಣು ಅಂದ್ರೆ ಅಂತರ್ಗತವಾಗಿ ನಾಯಕಿ. ಅವಳಿಗೆ ನೀವು ನಾಯಕತ್ವದ ಗುಣ ಕಲಿಸ್ಬೇಕಾಗಿಲ್ಲ, ಅವಳು ಹುಟ್ಟಿದಾಗೆ ನಾಯಕಳು. ಮನೇಲಿ ನಿಮ್ ತಾಯಿ, ನೀವು ನೋಡಿ ಒಂದು ಮದುವೆ.